ಒಂದು ಸಾವಿರದ ವರ್ಷದ ಹಿಂದೆನೇ ಅವರು ದೀನದಲಿತರನ್ನ, ಹರಿಜನರನ್ನ, ಎಲ್ಲರೂ ಭಗವಂತನ ಮಕ್ಕಳೇ ನೀವು, ಜಾತಿ ಭೇದ ಮಾಡಬಾರ್ದು ಅಂಥೇಳಿ ಎಲ್ಲರನ್ನ ಕರೆದು ಮೋಕ್ಷ ಮಾರ್ಗ ತೋರಿದಂಥ ಮಹಾಗುರು. ಅಂತಹ ರಾಮಾನುಜನಿಗೆ ಅವರ ಗುರುಗಳಿಂದ ಉಪದೇಶವಾಗುತ್ತೆ ಅಷ್ಟಾಕ್ಷರ ಮಹಾಮಂತ್ರ. ಅದನ್ನು ಅವ್ರು ಹೇಳ್ತಾರೆ, ನೀನು ಅನುಷ್ಠಾನ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಆಗತ್ತಪ್ಪ, ಸಾರ್ವಜನಿಕವಾಗಿ ಎಲ್ರಿಗೂ ಹೇಳಬಾರ್ದು ಅಂತ. ಆದರೆ ಕರುಣಾಮಯನಾದ ರಾಮಾನುಜ, ನಾನು ನರಕಕ್ಕೆ ಹೋದರೂ ಪರವಾಗಿಲ್ಲ, ಎಲ್ಲ ಭಕ್ತರು ಮೋಕ್ಷ ಪ್ರಾಪ್ತಿ ಆಗಲಿ ಅಂಥೇಳಿ ತಿರುಗೋಷ್ಠಿಯೂರಂತಕ್ಕಂಥ ರಾಜಗೋಪುರದ ಮೇಲೆ ನಿಂತು ಎಲ್ಲರನ್ನ ಕರೆದು ಅಷ್ಟಾಕ್ಷರ ಮಹಾಮಂತ್ರನ ಉಪದೇಶ ಮಾಡಿದಂಥ ಮಹಾನುಭಾವ ಅಂತಹ ರಾಮಾನುಜ. ಜಗದ್ಗುರು ಶ್ರೀ ರಾಮಾನುಜಾಚಾರ್ಯ ಕಿ ಜೈ. ಜೈ ರಾಮಾನುಜ. ಇವತ್ತು ಜಗದ್ಗುರು ರಾಮಾನುಜರು ಅವತಾರ ಮಾಡಿದಂಥ ದಿನ ಚೈತ್ರ ಆರಿದ್ರೋತ್ಸವ ಅಂತ ಆಚರಣೆ ಮಾಡ್ತೀವಿ. ಶ್ರೀ ತಿಮ್ಮರಾಯ ಸ್ವಾಮಿ ಪಾದಾರವಿಂದ ಗೋವಿಂದ, ಏಡು ಕೊಂಡಲವಾಡ ವೆಂಕಟರಮಣ ಗೋವಿಂದ. ರಾಮಾವತಾರ ಕಾಲದಲ್ಲಿ ಲಕ್ಷ್ಮಣನಾಗಿ ಅವತಾರ ಮಾಡ್ತಾನೆ. ತದನಂತರ ಕೃಷ್ಣಾವತಾರ ಕಾಲದಲ್ಲಿ ಶ್ರೀಮನ್ನಾರಾಯಣ ಕೃಷ್ಣನಾಗಿ ಬಂದಾಗ ಸರ್ಪರಾಜ ಬಲರಾಮನಾಗಿ ಅವತಾರ ಮಾಡ್ತಾನೆ. ಕಡೆಗೆ ಕಲಿಯುಗದಲ್ಲಿ ಭಗವದ್ ರಾಮಾನುಜರಾಗಿ ಅವತಾರ ಮಾಡ್ತಾರೆ ಪಾಮರರ ಉದ್ಧಾರಕ್ಕೋಸ್ಕರ. ಅವರು ಅವತಾರ ಮಾಡಿ ಇಂದಿಗೆ ಸಾವಿರದ ಏಳು ವರ್ಷಗಳಾಯಿತು. ಇವತ್ತು ಜಗದ್ಗುರು ರಾಮಾನುಜರು ಅವತಾರ ಮಾಡಿದಂಥ ದಿನ ಚೈತ್ರ ಆರಿದ್ರೋತ್ಸವ ಅಂತ ಆಚರಣೆ ಮಾಡ್ತೀವಿ. ಜೈ ಜೈ ರಾಮಾನುಜ, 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 ಜೈ ಜೈ ರಾಮಾನುಜ.
ಜೈ ಜೈ ರಾಮಾನುಜ, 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 ಜೈ ಜೈ ರಾಮಾನುಜ.
ಆಂಜನೇಯ ವರದ ಗೋವಿಂದ.
ಗೋವಿಂದನ ಪಾದಕ್ಕೆ ಗೋವಿಂದ. ನಮಸ್ತೆ ಮಂತ್ರರಾಜಾಯ, ನಮಸ್ತೆ ಅಷ್ಟಾಕ್ಷರಾತ್ಮನೆ, ನಮಸ್ತೆ ಚೇತನಾಧಾರ ಪರಬ್ರಹ್ಮ ಅಭಿಧಾಯಿನೆ. ಸಜ್ಜನ ಭಕ್ತ ಬಂಧುಗಳೇ, ಇವತ್ತು ಜಗದ್ಗುರು ರಾಮಾನುಜರು ಅವತಾರ ಮಾಡಿದಂಥ ದಿನ ಚೈತ್ರ ಆರಿದ್ರೋತ್ಸವ ಅಂತ ಆಚರಣೆ ಮಾಡ್ತೀವಿ. ಮೊದಲಿಗೆ ಆದಿಶೇಷ, ತದನಂತರ ರಾಮಾವತಾರ ಕಾಲದಲ್ಲಿ ಲಕ್ಷ್ಮಣನಾಗಿ ಅವತಾರ ಮಾಡ್ತಾನೆ. ತದನಂತರ ಕೃಷ್ಣಾವತಾರ ಕಾಲದಲ್ಲಿ ಶ್ರೀಮನ್ನಾರಾಯಣ ಕೃಷ್ಣನಾಗಿ ಬಂದಾಗ ಸರ್ಪರಾಜ ಬಲರಾಮನಾಗಿ ಅವತಾರ ಮಾಡ್ತಾನೆ. ಕಡೆಗೆ ಕಲಿಯುಗದಲ್ಲಿ ಭಗವದ್ ರಾಮಾನುಜರಾಗಿ ಅವತಾರ ಮಾಡ್ತಾರೆ ಪಾಮರರ ಉದ್ಧಾರಕ್ಕೋಸ್ಕರ. ಅವರು ಅವತಾರ ಮಾಡಿ ಇಂದಿಗೆ ಸಾವಿರದ ಏಳು ವರ್ಷಗಳಾಯಿತು. ಒಂದು ಸಾವಿರದ ವರ್ಷದ ಹಿಂದೆನೇ ಅವರು ದೀನದಲಿತರನ್ನ, ಹರಿಜನರನ್ನ, ಎಲ್ಲರೂ ಭಗವಂತನ ಮಕ್ಕಳೇ ನೀವು, ಜಾತಿ ಭೇದ ಮಾಡಬಾರ್ದು ಅಂಥೇಳಿ ಎಲ್ಲರನ್ನ ಕರೆದು ಮೋಕ್ಷ ಮಾರ್ಗ ತೋರಿದಂಥ ಮಹಾಗುರು. ಅಂತಹ ರಾಮಾನುಜನಿಗೆ ಅವರ ಗುರುಗಳಿಂದ ಉಪದೇಶವಾಗುತ್ತೆ ಅಷ್ಟಾಕ್ಷರ ಮಹಾಮಂತ್ರ. ಅದನ್ನು ಅವ್ರು ಹೇಳ್ತಾರೆ, ನೀನು ಅನುಷ್ಠಾನ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಆಗತ್ತಪ್ಪ, ಸಾರ್ವಜನಿಕವಾಗಿ ಎಲ್ರಿಗೂ ಹೇಳಬಾರ್ದು ಅಂತ. ಆದರೆ ಕರುಣಾಮಯನಾದ ರಾಮಾನುಜ, ನಾನು ನರಕಕ್ಕೆ ಹೋದರೂ ಪರವಾಗಿಲ್ಲ, ಎಲ್ಲ ಭಕ್ತರು ಮೋಕ್ಷ ಪ್ರಾಪ್ತಿ ಆಗಲಿ ಅಂಥೇಳಿ ತಿರುಗೋಷ್ಠಿಯೂರಂತಕ್ಕಂಥ ರಾಜಗೋಪುರದ ಮೇಲೆ ನಿಂತು ಎಲ್ಲರನ್ನ ಕರೆದು ಅಷ್ಟಾಕ್ಷರ ಮಹಾಮಂತ್ರನ ಉಪದೇಶ ಮಾಡಿದಂಥ ಮಹಾನುಭಾವ. ಅಂತಹ ರಾಮಾನುಜ ಅವತಾರ ಮಾಡಿ ಇವತ್ತಿಗೆ ಸಾವಿರದ ಏಳು ವರ್ಷಗಳಾಗಿದೆ. ಅದರ ಅಂಗವಾಗಿ ಆನೇಕಲ್ ನಗರದಲ್ಲಿ ಚನ್ನಕೇಶವ ಸ್ವಾಮಿ ಸನ್ನಿಧಿಯ ಆವರಣದಲ್ಲಿ ರಾಮಾನುಜರ ಸಾನ್ನಿಧ್ಯ. ಇದು ನಮಗೆ ಶ್ರೀಪೆರುಂಬುದೂರು ಕ್ಷೇತ್ರವನ್ನು ನೆನಪಿಗೆ ತರುತ್ತೆ. ಶ್ರೀಪೆರುಂಬುದೂರು ಕ್ಷೇತ್ರ ರಾಮಾನುಜರ ಅವತಾರ ಮಾಡಿದಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಚನ್ನಕೇಶವ ಸ್ವಾಮಿ ಇದೇ ರೀತಿಯಲ್ಲಿ ಪೂರ್ವಾಭಿಮುಖವಾಗಿ ದರ್ಶನ ಕೊಡ್ತಾ ಇದ್ದಾನೆ. ರಾಮಾನುಜರು ದಕ್ಷಿಣಾಭಿಮುಖವಾಗಿ ಕುಳಿತು ಅವರು ಕೇಶವನನ್ನ ಆನಂದವಾಗಿ ಅನುಗ್ರಹ ಪಡ್ಕೋತಾ ಇದ್ದಾರೆ. ಇದು ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಗುರು ಅಂತ. ಅಂದರೆ ದಕ್ಷಿಣಾಮೂರ್ತಿ, ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಗುರುವನ್ನ ಆರಾಧನೆ ಮಾಡಿದ್ರೆ, ಪೂಜಿಸಿದ್ರೆ ಅವರಿಗೆ ಶತ್ರು ಸಂಹಾರವಾಗುತ್ತೆ ಅಂತಕ್ಕಂಥದ್ದು ನಂಬಿಕೆ. ಅಂತಹ ರಾಮಾನುಜ ಕರುಣಾಮಯನಾಗಿ ದೇದೀಪ್ಯಮಾನವಾಗಿ ಬೆಳಗುತ್ತಾ ಇಲ್ಲಿದ್ದಾನೆ. ಈ ಒಂದು ರಾಮಾನುಜರ ಸನ್ನಿಧಿಯಲ್ಲಿ ದಿವ್ಯ ಸಂಕೀರ್ತನ ಸಂಘ ಅಂತ ಸ್ಥಾಪನೆಯಾಗಿ ಭಜನೆ, ಸತ್ಸಂಗ, ವಿಷ್ಣು ಸಹಸ್ರನಾಮವನ್ನ ಎಲ್ಲರೂ ಕಲಿತಾ ಇದ್ದಾರೆ. ಜಾತಿ ಭೇದ ಇಲ್ಲ, ವಯೋಮತ ಭೇದ ಇಲ್ಲ, ಧರ್ಮದ ಭೇದ ಇಲ್ಲ, ಎಲ್ಲರಿಗೂ ಕೂಡ ಅನುಗ್ರಹ ಮಾಡ್ತಕ್ಕಂಥ ಗುರುದೇವ ರಾಮಾನುಜ ಅವನ ಜನ್ಮ ಜಯಂತಿಯೊಂದು ಆನಂದವಾಗಿ ಸೇರಿ ಆಚರಣೆ ಮಾಡಿದ್ದೀವಿ. ಗುರುಕೃಪೆ ಎಲ್ಲರಿಗೂ ಸಿಕ್ಕಲಿ ಅಂತ ಪ್ರಾರ್ಥನೆ ಮಾಡ್ತಾ, ಗುರುವಿನ ಮಹಿಮೆ ಅನಂತ, ಗುರುವಿನ ಕೃಪೆಯೂ ಅನಂತ, ಅವನ ನಯನಗಳು ಅನಂತವಯ್ಯ, ತೋರಿದನವನು ಅನಂತ ಅಂತ ಕಬೀರ್ ದಾಸರು ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ಅವರು, ಉತ್ತಮ ಜನ್ಮ ದೊರೆಯುವುದು ಇದುವೇ ಹರಿಕೃಪೆಯೈ, ಜನ್ಮವಿಲ್ಲದಿಂತಾಗುವುದು ಇದುವೇ ಗುರುಕೃಪೆಯೈ ಕಬೀರ, ಇದುವೇ ಗುರುಕೃಪೆಯೈ ಅಂತ ಮೋಕ್ಷ ಮಾರ್ಗಕ್ಕೆ ಕಳ್ ಕರೆದುಕೊಂಡು ಹೋಗ್ತಕ್ಕಂಥ ಗುರುದೇವನ ಸಾನ್ನಿಧ್ಯದಲ್ಲಿ ಇವತ್ತು ನಾವು ವೈಭವದಿಂದ ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಗುರುಕೃಪೆ ಉಂಟಾಗಲಿ, ಮಂಗಳವಾಗಲಿ, ಸನ್ಮಾರ್ಗ ದೊರಕಲಿ ಅಂತ ಹೇಳಿ ನಾವೆಲ್ಲ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದ್ದೀವಿ ಇವತ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇದು ಎರಡು ದಿನದ ಕಾರ್ಯಕ್ರಮ. ನಿನ್ನೆ ಪುಣ್ಯವಾಚನವನ್ನು ಮಾಡಿ ಉತ್ಸವ ಮೂರ್ತಿ ರಾಮಾನುಜರಿಗೆ ಪಂಚಾಮೃತ ಅಭಿಷೇಕ ಮಾಡಿ ನೆರವೇರಿಸಿದ್ವಿ. ಸಂಜೆ ವಿಷ್ಣು ಸಹಸ್ರನಾಮ ಪಾರಾಯಣ ಆಯಿತು. ಇಂದು ಬೆಳಗ್ಗೆ ಮೂಲ ರಾಮಾನುಜರಿಗೆ ಪಂಚಾಮೃತ ಅಭಿಷೇಕ, ಮಹಾಭಿಷೇಕ ನಡೆದು ಸಾಮೂಹಿಕವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ, ಪ್ರಬಂಧ ಪಾರಾಯಣಗಳೊಂದಿಗೆ ಮಗ ಸ್ವಾಮಿಗೆ ಮಹಾಮಂಗಳಾರತಿ ನಡೆದು ತೀರ್ಥಪ್ರಸಾದ ವಿನಿಯೋಗವಾಯಿತು. ಸಂಜೆ ಆರು ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಮಹಾಲಕ್ಷ್ಮಿ ಬರೆಯುವ ಸಮಯದಲ್ಲಿ ಬರ್ತಕ್ಕಂಥ ಸಮಯದಲ್ಲಿ ಭಗವದ್ ರಾಮಾನುಜರು ಚನ್ನಕೇಶವ ಸ್ವಾಮಿಯವರನ್ನ ಒಂದು ಸಂಕೀರ್ತನೆಯೊಂದಿಗೆ, ಜೈಕಾರದೊಂದಿಗೆ ನಗರದ ಪ್ರಮುಖ ರಸ್ತೆಯಲ್ಲಿ ಭಗವದ್ಧ್ವಜವನ್ನು ಹಿಡಿದು, ರಾಮಾನುಜ ಧ್ವಜವನ್ನು ಹಿಡಿದು ನಮ್ಮೂರಿನ ಮಾತೆಯರೆಲ್ಲ ನಮ್ಮೊಟ್ಟಿಗೆ ಸಹಕರಿಸಿ ರಾಮಾನುಜ ಜೈಕಾರವನ್ನು ಹಾಕ್ತಾ ಸಂಕೀರ್ತನೆ ಮಾಡಿ ಬಂದ್ವಿ. ಈಗ ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗವಾಗತ್ತೆ. ಲೋಕ ಕಲ್ಯಾಣವನ್ನು ಬಯಸಿ ಸ್ವಾಮಿಗೆ ಸೇವೆಯನ್ನು ನಡೆಸಿದ್ದೀವಿ.